ಇವತ್ತು ನಾನು ದ್ವಿತಿ ಪುಟ್ಟಿಗೆ 3 ಮಂತ್ಸ್ ಬೇಬಿ ಫೋಟೋಶೂಟ್ ಇನ್ನೂ ರೆಡಿ
ದ್ವಿತಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳಿ.
Hi, hello everyone, welcome back to my YouTube channel. So ಇವತ್ತು ನಾನು ದ್ವಿತಿ ಪುಟ್ಟಿಗೆ 3 ಮಂತ್ಸ್ ಬೇಬಿ ಫೋಟೋಶೂಟ್ ಮಾಡಬೇಕು ಅಂತ ಹೇಳಿ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಹೇಗೆಲ್ಲ ರೆಡಿ ಆಗ್ತೀವಿ ಅಂತ ನೋಡೋಣ ಬನ್ನಿ. ಸೊ ನಮ್ಮ ದ್ವಿತಿ ಇನ್ನೂ ರೆಡಿ ಆಗಿಲ್ಲ. ನಾನು ಫಸ್ಟು ಪೂರ್ತಿ ಎಲ್ಲ ಏನು ಡೆಕೋರೇಷನ್ ಮಾಡಬೇಕು ಅದನ್ನೆಲ್ಲ ಪ್ರಿಪೇರ್ ಮಾಡಿಕೊಂಡು ಆಮೇಲೆ ದ್ವಿತಿನ ರೆಡಿ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಸೊ ಹೇಗೆಲ್ಲ ರೆಡಿ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಸೊ ಲಾಸ್ಟ್ ಮಂತ್ ವೀಡಿಯೋನ ನಾನು ಆ್ಯಕ್ಚುಲಿ ದೇವ್ರ ಮನೆ ಎದುರಿಗೆ ಮಾಡಿದ್ದೆ. ಸೊ ಅಲ್ಲಿ ಚೆನ್ನಾಗಿ ಬಂದಿತ್ತು, ಹಾಗಾಗಿ ಈ ಸತಿನೂ ಅಲ್ಲೇ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಮಂತ್ ವೀಡಿಯೋನ ನಾನು ಆ್ಯಕ್ಚುಲಿ ದ್ವಿ ಎಲ್ಲಿ ಮಲಗಿದಾಳೋ ಆ ಪ್ಲೇಸಲ್ಲೇ ಮಾಡಿದ್ದು, ಅಂದರೆ ದಿವಾನ ಮೇಲೆ. ಅಷ್ಟು ಕ್ಲಾರಿಟಿ ಸಿಕ್ಕಿರಲಿಲ್ಲ, ಹಾಗೆ ಚೆನ್ನಾಗೂ ಕೂಡ ಬಂದಿರಲಿಲ್ಲ. ಹಾಗಾಗಿ ನನಗೆ ಪರ್ಫೆಕ್ಟ್ ಪ್ಲೇಸ್ ಅಂತ ಅಂದರೆ ದೇವ್ರ ಮನೆ ಎದುರಿಗೆ ತುಂಬ ಚೆನ್ನಾಗಿದೆ. ಹಾಗೆ ಲೈಟಿಂಗ್ಸು ಕೂಡ ನೇರವಾಗಿ ಬೀಳ್ತಿದೆ. ಹಾಗಾಗಿ ಅಲ್ಲಿ ಪ್ಲೇಸ್ ಚೆನ್ನಾಗಿದೆ ಅಂತ ಹೇಳಿ ನಾನು ಆ ಸ್ಪಾಟ್ನ ಚೂಸ್ ಮಾಡ್ಕೊಂಡಿದ್ದೀನಿ.
ದ್ವಿತಿ ಎಷ್ಟು ಕಾಟ ಕೊಡ್ತಿದ್ದಾಳೆ ಅಂತಂದರೆ, ಸೊ ನೋಡಿ, ಆಗ್ನಿಂದನೂ ಇದೇ ರೀತಿ ಬಾಯೊಳಗೆ ಕೈ ಇಟ್ಕೊತಾನೇ ಇದ್ದಾಳೆ. ಸೊ ನಂಗೆ ಮಾಡೋಕ್ಕೂ ಬಿಡ್ತಿಲ್ಲ. ಅವಳಿಗೆ ಎಷ್ಟು ಹೊಟ್ಟೆ ತುಂಬೋವರೆಗೂ ನಾವು ಹಾಲು ಕೊಟ್ರು ಅವಳು ಈ ರೀತಿ ಮಾಡೋದನ್ನ ಬಿಡೋಲ್ಲ, ವಾಂತಿ ಮಾಡ್ಕೊತಾಳೆ ನೋಡಿ ಬಾಯೊಳಗೆ ಬೆಟ್ಟಿಟ್ಕೊಂಡು. ಬೇಗ ಪ್ರಿಪೇರ್ ಮಾಡಿಬಿಟ್ಟು ಫೋಟೋ ತೆಗ್ದುಬಿಡೋಣ ಅಂತ ಹೇಳಿ ಜಾಸ್ತಿ ಕಾನ್ಸಂಟ್ರೇಷನ್ ಅದ್ರ ಮೇಲೆ ಹೋಗ್ತಿದೆ. ಬಟ್ ನೋಡಿ, ತೆಗ್ದಂಗೆ ತೆಗ್ದಂಗೆ ಈ ಥರ ಮಾಡ್ತಾನೆ ಇದ್ದಾಳೆ. ಅಮ್ಮ ಮಲಗಿದ್ದಾರೆ.
So hi everyone. So ನಾನು ನಿಮ್ಗೆ ಹೇಳಿದೆ 3 ಮಂತ್ಸ್ ಬೇಬಿ ಫೋಟೋಶೂಟ್ ಮಾಡ್ತೀನಿ ಅಂತ ಹೇಳಿ. ಏನೇನೆಲ್ಲ ಉಪಯೋಗಿಸ್ಕೊಂಡು ಮಾಡ್ತಿದ್ದೀನಿ ಅಂತ ಹೇಳ್ತೀನಿ ನೋಡಿ. ಸೊ ಅಮ್ಮ ಅದು ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಅಕ್ಕಿನ ಬಳಸ್ಕೊತಾ ಇದ್ದೀನಿ. ಸೊ ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ನೋಡೋಣ ಬನ್ನಿ. ಸೊ ಆ್ಯಕ್ಚುಲಿ ಲಾಸ್ಟ್ ಮಂತ್ ನಿಮಗೆ ಗೊತ್ತಿತ್ತು, ನಾನು ಬಾದಾಮಿ ಹಾಗೆ ಒಂದು ಕಾಟನ್ ಕ್ಲಾತ್ನ ಯೂಸ್ ಮಾಡಿಕೊಂಡು ಮಾಡಿದ್ದೆ. ಸೊ ಅದು ಕೂಡ ಚೆನ್ನಾಗಿ ಬಂದಿತ್ತು. ಇದು ಯಾವ ರೀತಿ ಬರುತ್ತೆ ಅಂತ ಹೇಳಿ ಗೊತ್ತಿಲ್ಲ, ನೋಡೋಣ.
ಆ್ಯಕ್ಚುಲಿ ಇದನ್ನು ಯಾಕೆ ಚೂಸ್ ಮಾಡಿದೆ ಅಂತಂದರೆ, ಅಕ್ಕಿ ಜೊತೆಗೆ ಈ ಕಲರ್ ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಕ್ಚುಲಿ ಇದು ಅಕ್ಕಿಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳಿ ಇದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಕಡೆ ಎಲ್ಲ ನೀಟಾಗಿ ಮಡ್ಚ್ಕೋತಾ ಇದ್ದೀನಿ. ಸೊ ನಾನು ಯಾವ ರೀತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂದರೆ, ಫಸ್ಟು ಒಂದು ಮೆಟ್ಲು ಥರ ಮಾಡಿಕೊಂಡು, ಅಂದರೆ ಏಣಿ ಥರ ಮಾಡಿಕೊಂಡು, ಸೊ 4ಗೆ ಹೋಗ್ತಾ ಇದೆ ಅಂತ ಹೇಳಿ, ಸೊ ಸಾರಿ, 4ಗೆ ರನ್ನಿಂಗ್, 4 ರನ್ನಿಂಗ್, 3 ಕಂಪ್ಲೀಟ್ ಆಗಿ 4 ರನ್ನಿಂಗ್ ಅಂತ ಹೇಳಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಯಾವ ರೀತಿ ಬರುತ್ತೆ ಅಂತ ಹೇಳಿ. ನನಗೆ ಆ್ಯಕ್ಚುಲಿ ಏನು ಆಸೆ ಇದೆ ಅಂದರೆ, 2000 bye bye 2024, welcome 2025 ಅಂತ ಮಾಡಬೇಕು ಅಂತ ಆಸೆ ಇದೆ. ಇದರಲ್ಲಿ ಯಾವ ರೀತಿ ಆಗುತ್ತೆ ಅಂತ ಹೇಳಿ ನೋಡ್ತೀನಿ. ಸೊ ನೆಕ್ಸ್ಟು ಅಥವಾ 6 ಮಂತ್ಸಿಗೂ ಅಥವಾ 7 ಮಂತ್ಸಿಗೂ ಸಿಂಗಲ್ ಏಣಿ ಹಾಕಿ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡೋಣ ಯಾವ ರೀತಿ ಆಗುತ್ತೆ ಅಂತ ಹೇಳಿ. ಆ್ಯಕ್ಚುಲಿ ನನಗೆ ಈ ಏಣಿ ರೀತಿಲಿ ಮಾಡಬೇಕು ಅಂತ ಹೇಳಿ ತುಂಬ ಆಸೆ ಇದೆ. ಹಾಗಾಗಿ ಈ ಥರ ಮಾಡಬೇಕು ಅಂತ ಹೇಳಿ ಈ ಸತಿ ಸ್ಕೆಚ್ ಹಾಕೊಂಡಿರೋದು. ಅಮ್ಮ ಏನು ಹೇಳಿದ್ರು, ವೆಜಿಟೇಬಲ್ಸ್ ಯೂಸ್ ಮಾಡ್ಕೊಂಡು ಮಾಡು ಅಂತ ಹೇಳಿದ್ರು. ಸೊ ನನಗೆ ಇನ್ನೂ ಇದೆಯಲ್ಲ, ತುಂಬ ಇದೆ. ಸೊ ನೆಕ್ಸ್ಟು ಫೋಟೋಶೂಟ್ ಮಾಡಬೇಕಾದ್ರೆ ಯೂಸ್ ಮಾಡ್ಕೊತೀನಿ. ಆ್ಯಕ್ಚುಲಿ ಸ್ಯಾರಿ ಈ ಸ್ಪಾಟ್ ತುಂಬ ಕಮ್ಮಿ ಇದೆ ಅಂತ ಅನಿಸುತ್ತೆ. ಬಾಯ್ ಬಾಯ್ ಎಲ್ಲ ಬರೆಯೋಕ್ಕಾಗಲ್ವೇನೋ, ಬೇಡ. ಸೊ ಓಕೆ, ಇದ್ಯಾಕೋ ಸರಿ ಬರ್ತಾ ಇಲ್ಲ. 2025, 24 ಸರಿ ಬರ್ತಾ ಇಲ್ಲ. ಅದನ್ನೂ ಒಂದು ರೌಂಡ್ ಆಮೇಲೆಯಿಂದ ಮಾಡ್ತೀನಿ. ಈಗ ಸದ್ಯಕ್ಕೆ ಫಸ್ಟು ಏನು 3 ಮಂತ್ಸಿಂದ ಬೇಬಿ ಫೋಟೋಶೂಟ್ನ ಮಾಡ್ಕೊತೀನಿ. ಸೊ 2025 ಅನ್ನೋದನ್ನ ನೆಕ್ಸ್ಟ್ ಮಾಡ್ತೀನಿ ಇನ್ನೊಂದು ರೌಂಡು. ಸೊ ಇದ್ರ ಮೇಲೆ ಮಾಡ್ತೀನಿ, ನೋಡೋಣ ಹೇಗಿರುತ್ತೆ ಅಂತ ಹೇಳಿ.
ಯಾರಾದರೂ ಒಬ್ಬರು ಐಡಿಯಾ ಕೊಡೋರಿದ್ರು ತುಂಬ ಚೆನ್ನಾಗಿರುತ್ತೆ, ಒಬ್ಬರೇ ಮಾಡೋಕ್ಕಾಗಲ್ಲ. ಅಥವಾ ಸಪೋರ್ಟಿವ್ ಆಗಾದರೂ ಯಾರಾದರೂ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಏನು ಮಾಡೋದು, ಫಸ್ಟ್ ಐಡಿಯಾ ಗೊತ್ತಾಗ್ತಾ ಇಲ್ಲ ಯಾವ ರೀತಿ ಮಾಡಬೇಕು ಅಂತ ಹೇಳಿ. ಸೊ ಹೇಗೆ ಅನಿಸುತ್ತೋ ಅದೇ ರೀತಿ ಮಾಡ್ತೀನಿ. ಆ್ಯಕ್ಚುಲಿ ನಂಗೆ ಇದೆಲ್ಲ ಮಾಡೋದ್ರಲ್ಲಿ ತುಂಬ ಖುಷಿ. ಅದು ಹೆಣ್ಣು ಪಾಪುಗೆ ಮಾಡಬೇಕು, ಹಾಗೆ ಅವ್ರನ್ನ ರೆಡಿ ಮಾಡಬೇಕು ಅಂತ ಹೇಳಿ ತುಂಬ ಆಸೆ. ಆ ದೇವರು ಅದೇ ರೀತಿ ನನಗೆ ಹೆಣ್ಣು ಪಾಪು ಹುಟ್ಟಿದೆ ಅನ್ನೋ ಥರ ಭಯ ಕೊಟ್ಟಿದ್ದಾನೆ.
I begin to.
ಈ ಸೀರೆ ತುಂಬ ಜರ್ಗಾಡ್ತಿದೆ, ಹಾಗಾಗಿ ಪಾಪು ಮಲ್ಕೊಂಡ್ರೆ ಆಲ್ಮೋಸ್ಟ್ ಸ್ಮೂತ್ ಆಗಿರೋದ್ರಿಂದ ಜರ್ಗಾಡುತ್ತೆ ಅಂತ ಅನಿಸುತ್ತೆ. ನೋಡೋಣ ಯಾವ ರೀತಿ ಬರುತ್ತೆ ಅಂತ ಹೇಳಿ. ಆ್ಯಕ್ಚುಲಿ ಇವತ್ತು ನನ್ನ ಅಮೂಲುಗೆ ಸ್ಕೂಲಲ್ಲಿ ಮಕ್ಕಳ ಸಂತೆ ಇತ್ತು. ನಾನು ಊರಲ್ಲಿ ಇದ್ದಿದ್ದರೆ ಅದನ್ನೆಲ್ಲ ಆಲ್ಮೋಸ್ಟ್ ನಿಮಗೆ ಕ್ಯಾಪ್ಚರ್ ಮಾಡಿ ತೋರಿಸ್ತಿದ್ದೆ. ಬಟ್ ಏನು ಮಾಡೋದು, ಮಕ್ಕಳ ಸಂತೆಗೋಸ್ಕರ ಮತ್ತೆ ನಾನು ಊರಿಗೆ ಹೋಗೋಕ್ಕಾಗಲ್ಲ. ಸೊ ನೋಡಿ ಯಾವ ರೀತಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಆ್ಯಕ್ಚುಲಿ ಅಕ್ಕಿಗೆ ಈ ಸ್ಯಾರಿಗೂ ತುಂಬ ಕಾಂಬಿನೇಷನ್ ಚೆನ್ನಾಗಿದೆ ಕಲರ್. ಸೊ ಇದೆಲ್ಲ ಒಂದು ಮೆಮೊರೀಸ್. ನನ್ನ ದ್ವಿತಿ ದೊಡ್ಡೋಳಾದ್ಮೇಲೆ ಅವಳಿಗೆ ತೋರಿಸಿದ್ರೆ ತುಂಬ ಖುಷಿಯಾಗುತ್ತೆ. ಅಮೂಲಿಗೆ ಇದೆಲ್ಲ ಮಾಡೋಷ್ಟು ಐಡಿಯಾ ನನಗಿರಲಿಲ್ಲ, ಯಾಕೆ ಅಂದರೆ ಅಮೂಲು ಹುಟ್ಟಿದಾಗ ಕೊರೋನಾ ಇತ್ತು. ಸೊ 2020ಲಿ ಅಮೂಲು ಹುಟ್ಟಿದ್ದು. ಹಾಗಾಗಿ ನಾವು ಊರ ಕಡೆ ಬಂದ್ಬಿಟ್ವು. ಊರ ಕಡೆ ಆಲ್ಮೋಸ್ಟ್ ಇದೆಲ್ಲ ಅಷ್ಟಾಗಿ ಯಾರೂ ಅಲೋ ಮಾಡಲ್ಲ, ಅಷ್ಟಾಗಿ ಇಷ್ಟನೂ ಪಡಲ್ಲ. ಅದಕ್ಕೆ ನಾನು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಿಲ್ಲ. ಆ್ಯಕ್ಚುಲಿ ನಾನು ಫಸ್ಟ್ ಮಂತ್ ಮಾಡಿದ್ದೆ ಅಮೂಲುದು. ಬೆಂಗಳೂರಲ್ಲಿ ಇದ್ವಿ ನಾವು, ನಂದಿನಿ ಲೇಔಟಲ್ಲಿ. ಸೊ ಕೊರೋನಾ ಬರ್ತಿದ್ದಂಗೆ ನಾವು ಊರ ಕಡೆ ಬಂದುಬಿಟ್ವು. ಅಮೂಲು ಹುಟ್ಟು 1.5 ತಿಂಗಳು ಕರೆಕ್ಟಾಗಿ ನಾವು ಊರಿಗೆ ಬಂದ್ವು. ಅಮೂಲು ಜಾನಿಗೆ ಹುಟ್ಟಿದ್ದು. ನಾನು ದ್ವಿತಿ ಕೂಡ ರೆಡಿ ಮಾಡಿ.
ಇನ್ನು ಇದು ಕೂಡ ನೀಟಾಗಿ ರೆಡಿ ಆಗಿಲ್ಲ ಆ್ಯಕ್ಚುಲಾಗಿ, ತುಂಬ ನಿಜವಾಗ್ಲೂ ಎಲ್ಲ. ಸೊ ನಾನು ಈ ಫ್ರಾಕ್ನ ಹಾಕಬೇಕು ಅಂತ ಹೇಳಿ ದ್ವಿತಿಗೆ ಅಂದ್ಕೊಂಡಿದ್ದೀನಿ. ಸೊ ಈ ಫ್ರಾಕ್ ಬಂದು ನನ್ನ ಫ್ರೆಂಡ್ ತಂದು ಕೊಟ್ಟಿದ್ದು. ಈಗ ರೀಸೆಂಟಾಗಿ ಅವರು ನಮ್ಮನ್ನು ನೋಡೋಕ್ಕೆ ಅಂತ ಹೇಳಿ ಬಂದಿದ್ರು, ಪಾಪು ನೋಡೋಕ್ಕೆ ಅಂತ ಹೇಳಿ. ಸೊ ಈ ಫ್ರಾಕ್ನ, ಕಾಟನ್ ಫ್ರಾಕ್ನ ಹಾಕಬೇಕು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಸೊ ಇದಕ್ಕಿದು ಕಾಂಬಿನೇಷನ್ ಚೆನ್ನಾಗಿದೆ. ಸೊ ಫೈನಲಿ ಈ ಥರ ಕಾಣಿಸ್ತಾ ಇದೆ. ದ್ವಿ. ಬಾ ದ್ವಿ, ಬಾ ದ್ವಿ. ರೆಡಿಯಾಗಿದ್ದಾಳೆ. ಸೊ ದ್ವಿತಿ ಪುಟ್ಟಿನ ಮಲಗಿಸಿ ಈಗ ನೆಕ್ಸ್ಟ್ ಫೋಟೋಶೂಟ್ ಮಾಡೋದಷ್ಟೇ ಬಾಕಿ. ಹಾ, ಹೇಳಪ್ಪ. ಹಾ ಹಾ. ದ್ವಿ. ನಕ್ಷ ಮಾತಾಡ್ಸು. ದ್ವಿಗೆ ಈ ಫ್ರಾಕಿಗೆ ಪ್ಯಾಂಟ್ ಹಾಕೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಸೊ ಯಾಕೋ ಫ್ರಾಕ್ ತುಂಬ ತುಂಡ ಕಾಣಿಸ್ತಿತ್ತು. ಸೊ ಹಾಗಾಗಿ ಅದ್ರದ್ದೇ ಪ್ಯಾಂಟ್ ಇತ್ತು, ಅದನ್ನ ಹಾಕಿ ಫೈನಲ್ ಲುಕ್ನ ಈ ಥರ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಯಾರ್ಯಾರೆಲ್ಲ ನನ್ನ ವಿಡಿಯೋನ ಟೈಮ್ ಕೊಟ್ಟು ವಾಚ್ ಮಾಡಿದಿರೋ, thanks for watching. Like, comment and subscribe, please.